ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ನಾವು ಇನ್ನು ಸ್ವಲ್ಪ ದಿನದಾಗ ಅಂದ್ರೆ ಆಗಸ್ಟ್ 9ಕ್ಕೆ, ಏನು 2025ನೇ ಇಸ್ವಿ ನಡೆದದ, ಈಗ ನಾಳೆ ಆಗಸ್ಟ್ 9ಕ್ಕೆ ನಾವು ನಾಳಿ ಪೌರ್ಣಿಮಾನ ಆಚರಣೆ ಮಾಡ್ತೀವಿ. ಅಂದ್ರೆ ರಕ್ಷಾ ಬಂಧನದ ಆಚರಣೆ ಮಾಡ್ತೀವಿ. ಈ ಹಬ್ಬ ಏನದ, ಸಹೋದರ ಸಹೋದರಿಯರ ನಡುವಿನ ಪ್ರೀತಿ, ರಕ್ಷಣೆ ಮತ್ತು ಇಂಥ ಎಲ್ಲ ಒಂದು ಸಂಸ್ಕಾರವನ್ನು ನಿರೂಪಿಸ್ತದೆ. ಪ್ರತಿ ಸಾರಿ ಈ ಹಬ್ಬ ಏನದ, ಇದು ಶ್ರಾವಣ ಮಾಸದ ಹುಣ್ಣಿಮೆ ದಿನ ಬರ್ತದೆ. ಈ ರಕ್ಷಾ ಬಂಧನದ ಬಗ್ಗೆ ಪುರಾಣದಾಗ ಅನೇಕ ಕಥೆಗಳವ. ಅದರೊಳಗಿನ ಒಂದು ಕಥೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ನಾನು ನಿಮಗೆ ಭಕ್ತ ಪ್ರಹ್ಲಾದಂದ ಕಥೆ ಹೇಳಿದ್ದೆ. ಯಾವಾಗಂದ್ರೆ ನರಸಿಂಹ ಜಯಂತಿ ಕಥೆ ಹೇಳುವಾಗ ಶ್ರೀಹರಿ ಇದ್ದಾವ ಹಿರಣ್ಯಕಶ್ಯಪನ ವಧ ಮಾಡಿ ಪ್ರಹ್ಲಾದಗ ಪಟ್ಟ ಕಟ್ಟಿದ ಅಂತ ಹೇಳಿದ್ದೆ. ಮುಂದೆ ಹಿಂಗನ ಪ್ರಹ್ಲಾದ ರಾಕ್ಷಸನ ರಾಜನಾದರೂ ಸಹಿತ ಒಳ್ಳೆ ರೀತಿಯಿಂದ ಅಂದ್ರೆ ಭಕ್ತಿಯಿಂದ ನಡ್ಕೊಂಡು ಒಳ್ಳೆ ರೀತಿಯಿಂದ ರಾಜ್ಯ ಆಳಿದ ಅಂತಲೂ ಹೇಳಿದ್ದೆ. ಮುಂದೆ ಅವ ಏನು ಮಾಡ್ದ ಅಂದ್ರೆ, ಪ್ರಹ್ಲಾದಗ ವಿರೋಚನ ಅನ್ನುವಂಥ ಮಗ ಇದ್ದ. ಅವಾಗ ಎಲ್ಲ ರಾಜ್ಯ ಕಾರಭಾರವನ್ನು ವಹಿಸಿ ಮುಂದೇನು ಮಾಡ್ದ ಅಂದ್ರೆ, ಅವ ಅಧ್ಯಾತ್ಮವನ್ನು ಹುಡ್ಕೊಂಡ ಅಡವಿಗೆ ತಾನು ತಪಸ್ ಮಾಡಲಿಕ್ಕೆ ಅಂಥೇಳಿ ಮುಂದೆ ವಯಸ್ಸಾದ್ಮ್ಯಾಗ ಹೋದ. ಅದೇ ರೀತಿ ಈ ವಿರೋಚನ ಇದ್ದವ ಏನು ಮಾಡ್ದ ಅಂದ್ರೆ ಭಾಳ ಚಲೋ ತಂಗೆ ರಾಜ್ಯ ಆಳಿದ. ಮುಂದೇನು ಮಾಡ್ದ ಅಂದ್ರೆ ಅವ ಅವನ ಮಗ ಇದ್ದ ಬಲಿ ಅಂಥೇಳಿ, ಅವಾಗ ರಾಜ್ಯದ ಕಾರಭಾರವನ್ನೆಲ್ಲ ವಹಿಸಿದ. ಅಂದ್ರೆ ಅವನ್ನ ರಾಜ ಮಾಡಿದ. ಮುಂದೆ ಆ ಬಲಿ ಏನಿದ್ದಲ್ಲ ಅವ ರಾಜ್ಯದ ಕಾರಭಾರವನ್ನು ವಹಿಸ್ಕೊಂಡ. ಮತ್ತು ಆ ಬಲಿ ಏನಿದ್ದಂದ್ರೆ ಬಹಳ ಬಲಿಷ್ಠವಾಗಿದ್ದ. ಮತ್ತು ಇಂದ್ರನ ಮೇಲೆ ಅಂದ್ರೆ ಸ್ವರ್ಗದ ಮೇಲೆ ಹೋಗಿ ಯುದ್ಧ ಮಾಡಿ ಅಲ್ಲಿ ಇಂದ್ರನ ಸೋಲಿಸಿ ಅಲ್ಲಿ ಸ್ವರ್ಗವನ್ನು ತನ್ನದಾಗಿಸ್ಕೊಂಡ. ಮತ್ತು ಎಲ್ಲ ದಿಕ್ಪಾಲಕರನ್ನು ಸೆರೆ ಹಿಡ್ದ ಮತ್ತು ಅವರನ್ನೆಲ್ಲ ತನ್ನ ಸೇವಕರನ್ನಾಗಿ ಮಾಡಿಕೊಂಡ. ಆದರೂ ಸಹಿತ ಆ ಬಲಿ ಇದ್ದಾವ ಚಕ್ರವರ್ತಿ ಆದ ಮುಂದಂದ್ರೂ ಸಹಿತ ಆ ಬಲಿ ಚಕ್ರವರ್ತಿ ಏನಿದ್ದ ಅಂದ್ರೆ ಅವ ಅನೇಕ ರೀತಿಯ ದಾನ ಧರ್ಮಗಳನ್ನು ಮಾಡಿ ಭಯಂಕರವಾಗಿ ಶ್ರೇಷ್ಠ ನೆನೆಸ್ಕೊಂಡಿದ್ದ. ಮುಂದೇನಾತಂದ್ರೆ ಅವಂಗ ತಾನು ಯಾರಿಗೂ ಏನು ಬೇಕಾದರೂ ಕೊಡಬಹುದು, ಕೊಡಬಲ್ಲೆ ಅನ್ನುವಂಥ ಅಹಂಕಾರ ಬಂತು. ಅಲ್ದನ ಆ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಶ್ರೀಹರಿ ಇದ್ದಾವ ನರಸಿಂಹ ಅವತಾರದಾಗ ಹಿರಣ್ಯಕಶ್ಯಪನ ಕೊಂದ ಮ್ಯಾಲ ನಿನ್ನ ವಂಶದಾಗ ನಾನು ಯಾರನ್ನು ಕೊಲ್ಲಂಗಿಲ್ಲ ಅಂಥೇಳಿ ಶ್ರೀಹರಿ ಇದ್ದಾವ ಅವನಿಗೆ ಪ್ರಹ್ಲಾದಗ ಮಾತು ಕೊಟ್ಟಿದ್ದಲ್ಲ. ಹಿಂಗಾಗಿ ನಮ್ಮ ವಂಶದಾಗ ಯಾರು ಏನು ಮಾಡಲಿಕ್ಕೆ ಶ್ರೀಹರಿ ಸಾಧ್ಯ ಇಲ್ಲ ಅಂಥೇಳಿ ಆ ಬಲಿ ಚಕ್ರವರ್ತಿಗೆ ಭಯಂಕರವಾದ ಅಹಂಕಾರ ಬಂದಿತ್ತು.
ಹಿಂಗ ಸೊಕ್ಕಿನಿಂದ ಅವ ಏನಾತಂದ್ರ, ಅವ ಬಲಿ ಚಕ್ರವರ್ತಿ ಇದ್ದವ ಭಯಂಕರವಾಗಿ ಉನ್ಮತ್ತನಾಗಿ ಯಜ್ಞ ಯಾಗಾದಿಗಳನ್ನೆಲ್ಲ ನಿಲ್ಲಿಸಿದ. ಅಂದ್ರ ಬ್ಯಾರೇದವರು ಯಾರ ಯಜ್ಞ ಯಾಗಾದಿಗಳನ್ನು ಮಾಡ್ತಿದ್ರ ಅದನ್ನು ಮಾಡಲಿಕ್ಕೆ ಆಸ್ಪದ ಕೊಡ್ತಿದ್ದಿಲ್ಲ. ಹಿಂಗ ಅನೇಕ ರೀತಿಯ ಅಹಂಕಾರವಾಗಿ ನಡ್ಕೊಳ್ಳುವಂಥದ್ದು ಕೆಲಸಗಳು ಮಾಡ್ಲಿಕತ್ತ. ಆಗ ಅವನ ಅಜ್ಜ ಏನಿದ್ದ ಪ್ರಹ್ಲಾದ, ಅವ ಹೇಳ್ದ ಅವಂಗ, ಮತ್ತ ನೀನು ಹಿಂಗೆಲ್ಲ ಮಾಡಿದ್ರೆ ನೀನು ನಾಶ ಆಗ್ತಿದ್ದಿ ಅಂಥೇಳಿ ಅನೇಕ ರೀತಿಯಿಂದ ಎಚ್ಚರಿಸ್ದ. ಅವನ ತಂದೆನೂ ಹೇಳ್ದ, ಆದ್ರ ಆ ಬಲಿ ಚಕ್ರವರ್ತಿಯನ್ನು ಸುಧಾರಿಸ್ಲಿಲ್ಲ. ಆಗ ಏನಾತಂದ್ರೆ ಎಲ್ಲ ದೇವತೆಗಳಿಗೆ ಚಿಂತೆ ಆತು. ಆಗ ವಿಷ್ಣುನ ಭೇಟಿಯಾಗಿ ಹೇಳಿದ್ರು, ಮತ್ತೆ ಹಿಂಗೆಲ್ಲ ಆತಂದ್ರೆ ಹೆಂಗೆ ನಂಬುದು ಅಂಥೇಳಿ. ಆಗ ಅವ ವಿಷ್ಣು ಏನಂದ ಅಂದ್ರೆ, ನೀವೇನು ಕಾಳಜಿ ಮಾಡಬೇಡ್ರಿ, ಸಮಯ ಬಂದಾಗ ಅವನ ಸೊಕ್ಕ ನಾ ಮುರಿತೀನಿ ಅಂತ ಹೇಳ್ದ. ಮುಂದೇನಾತಂದ್ರ ಶ್ರೀಹರಿ ಇದ್ದಾವ ತನ್ನ ಐದನೇ ಅವತಾರವಾದಂಥ ವಾಮನ ಅವತಾರವನ್ನ, ಅಂದ್ರ ಶ್ರೀಹರಿ ಇದ್ದಾವ ಕಶ್ಯಪ ಮುನಿ ಮತ್ತು ಅದಿತಿ ದಂಪತಿಗಳ ಹೊಟ್ಟೆ ಒಳಗ ಅವರ ಮಗನಾಗಿ ಆ ಶ್ರೀ ವಿಷ್ಣು ಇದ್ದಾವ ತನ್ನ ಐದನೇ ಅವತಾರ ವಾಮನ ಅವತಾರನ ತಗೊಂಡ. ಮುಂದೆ ಕಶ್ಯಪ ಮಹರ್ಷಿಗಳೇನು ಮಾಡಿದ್ರಂದ್ರ, ಆ ಮಗುಗ 5 ವರ್ಷ ತುಂಬಿದಾಗನ ಅವನಿಗೆ ಮುಂಜ್ವಿ ಮಾಡಿದ್ರು, ವಾಮನ ಅಂತ ಹೆಸರಿಟ್ಟಿದ್ರು. ಮುಂಜ್ವಿ ಮಾಡಿ ಅವನನ್ನು ವಿದ್ಯಾಭ್ಯಾಸ ಮಾಡಿಸ್ಲಿಕ್ಕತ್ರು. ಮುಂದೇನಾತಂದ್ರ ಈ ಕಡೆ ಇವ ಏನು ಬಲಿ ಚಕ್ರವರ್ತಿ ಇದ್ದಲ್ಲ, ತಾ ಒಬ್ಬವನ ಇನ್ನೂ ಭಯಂಕರವಾದ ಶ್ರೇಷ್ಠತೆಯನ್ನು ಪಡಿಬೇಕು ಅಂಥೇಳಿ ಬಲಿ ಚಕ್ರವರ್ತಿ ಏನು ಮಾಡ್ದ ಅಂದ್ರ ವಿಶ್ವಜಿತ್ ಅನ್ನುವಂಥ ಯಜ್ಞವನ್ನು ಪ್ರಾರಂಭಿಸಿದ. ಅಂದ್ರ ವಿಶ್ವಜಿತ್ ಅಂದ್ರೆ ಇಡೀ ಜಗತ್ತಿಗೆ ತಾನ ಶ್ರೇಷ್ಠ ಅಂದ ವಿಶ್ವಜಿತ್, ವಿಶ್ವವನ್ನೇ ಗಳಿಸಿದವ ಅನ್ನುವಂಥ ಅರ್ಥ ಬರುವಂಥದ್ದು. ಅಂಥ ಒಂದು ಯಜ್ಞವನ್ನ ಅವ ಬಲಿ ಚಕ್ರವರ್ತಿ ಪ್ರಾರಂಭ ಮಾಡಿದ. ಅದಲ್ದನ ಏನ್ ಮಾಡ್ದ ಅಂದ್ರ, ಈ ಯಜ್ಞದ ಸಮಯದಾಗ ಯಾರು ಏನ್ ಬೇಕಾದ್ರೂ ಬಂದು ಕೇಳಿದ್ರ ನಾ ಕೊಡ್ತೀನಿ ಅಂಥೇಳಿ ಇಡೀ ತನ್ನ ರಾಜ್ಯದ ತುಂಬೆಲ್ಲಾನು ಡಂಗ್ರ ಹೊಡಿಸಿದ. ಹಂಗ ಅದ ರೀತಿನ ರಗಡ್ ಜನ ಬಂದ್ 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 ಅವ್ನ್ ತಮಗೇನೇನ್ ಬೇಕು ಕೇಳಿ ದಾನಗಳನ್ನ ಇಸ್ಕೊಲ್ಕತ್ರು. ಆಗ ಈ ವಾಮನೇನಿದ್ದಲ್ಲ ಅಂದ್ರ ಶ್ರೀಹರಿ ಇದ್ದವ ತನ್ನ ಬಾಲ ಬ್ರಹ್ಮಚಾರಿಯಾಗಿ ಕೈ ಒಳಗೊಂದು ದಂಡ, ಒಂದು ಕೌಪಿನ, ಕೌಪಿನಂದ್ರ ಒಂದು ಬೆತ್ತದಿಂದ ಮಾಡಿದಂಥ ಛತ್ರಿ, ಅದನ್ನ ಈ ಬಾಲ ಬ್ರಹ್ಮಚಾರಿಗಳು ಹಿಡ್ಕೊಂಡು ಮಾಡಿ ಎಲ್ಲ ಕಡೆ ಭಿಕ್ಷಾಟನೆಗೆ ಹೋಗುವಂಥ ಪದ್ಧತಿ ಇತ್ತವಾಗ. ಹಂಗ ಒಬ್ಬ ಬಾಲರೂಪಿಯಾಗಿ ಬಾಲ ಬ್ರಹ್ಮಚಾರಿಯಾಗಿ ಶ್ರೀಹರಿ ಇದ್ದಾವ ಅಂದ್ರೆ ವಾಮನಿದ್ದಾವ ಏನ್ ಮಾಡ್ದ ಅಂದ್ರ, ಈ ಬಲಿ ಚಕ್ರವರ್ತಿಯನ್ನ ಯಾಗ ಮಾಡ್ಲಿತ್ತಿದ್ದ ಆ ಯಾಗದ ಶಾಲೆ ಕಡೆ ಬಂದ.
ಮಂದ ವಾಮನ ರೂಪಿ ಏನಿದ್ದಲ್ಲ ಬಾಲಬ್ರಹ್ಮಚಾರಿ, ಆ ಬಾಲಬ್ರಹ್ಮಚಾರಿ ಶ್ರೀಹರಿ ಅಂದ್ರೆ ಶ್ರೀಮನ್ನಾರಾಯಣ ಅನ್ನೋದು ಆ ರಾಕ್ಷಸರ ಗುರು ಇದ್ರು ಶುಕ್ರಾಚಾರ್ಯರು ಅಂಥೇಳಿ ಅವರಿಗೆ ಗೊತ್ತಿತ್ತು. ಆದರೂ ಸಹಿತ ವಾಮನ ಅಂದ್ರೆ ಬ್ರಹ್ಮಚಾರಿ ಬಂದಾನ ಅಂಥೇಳಿ ಬಲಿ ಚಕ್ರವರ್ತಿ ಏನು ಮಾಡ್ದ ಅಂದ್ರೆ ವಾಮನ ಮೂರ್ತಿಯನ್ನು ಅಗದಿ ಆದರದಿಂದ ಅವ್ರನ್ನ ಬರ್ಮಾಡಿಕೊಂಡು ಅವನ್ನ ಪೀಠದ ಮೇಲೆ ಕೂಡಿಸಿ ಅವ್ರದ್ದೆಲ್ಲ ಸತ್ಕಾರ ಮಾಡಿ ಎಲ್ಲ ಮಾಡಿ ನಿಯಮದ ಪ್ರಕಾರ ಮತ್ತು ನಿಮಗೇನು ಬೇಕು ಅಂಥೇಳಿ ಕೇಳ್ದ. ಆಮೇಲೆ ಆವಾಗ ಆ ವಾಮನ ಮೂರ್ತಿ ಏನಂದ್ರಂದ್ರೆ ನನಗೆ 3 ಪಾದದಷ್ಟು ಜಾಗ ಬೇಕು ಅಂತ ಕೇಳಿದರು. ಆಯಿತು ಅಂಥೇಳಿ ಅಂದ್ರೆ ಆಗ ಬಲಿ ಚಕ್ರವರ್ತಿ ಏನು ಮಾಡ್ದಂದ್ರೆ ದಾನ ಕೊಡಲಿಕ್ಕೆ ಕಮಂಡಲ ನೀರು ಬಿಡಲಿಕ್ಕೆ ಮುಂದಾದ. ಅವನ ಹೆಂಡತಿ ತಂದ ಕಮಂಡಲದೊಳಗೆ ನೀರು ಹಾಕ್ಲಿಕ್ಕತ್ಲು, ನೀರು ಬಾಯೊಳಗಿಂದ ಬರಲೇ ಇಲ್ಲ. ಯಾಕಂದ್ರೆ ಈ ರಾಕ್ಷಸರ ಗುರು ಶುಕ್ರಾಚಾರ್ಯ ಏನಿದ್ರಲ್ಲ ಅವರು ಆ ಕಮಂಡದ ಒಳಗೆ ಹೋಗಿ ಆ ಬಾಯೊಳಗಿಂದ ನೀರು ಬರಲಾರ್ದಂಗೆ ಅಲ್ಲಿ ಹೋಗಿ ಕೂತ್ಬಿಟ್ಟಿದ್ರು. ಇದು ಶ್ರೀಮನ್ನಾರಾಯಣಗೆ ಗೊತ್ತಾತು. ಆಗೇನು ಮಾಡ್ರಂದ್ರೆ ಅಲ್ಲೇ ತಳಗಡೆ ಒಂದು ದರ್ಭ ಬಿದ್ದಿತ್ತು, ಹುಲ್ಲಿನ ಕಡ್ಡಿ ಇತ್ತು. ಅದನ್ನು ತಗೊಂಡ ಆ ತುದಿ ಏನಿತ್ತಲ್ಲ ಕಮಂಡಲದ ತುದಿ ಒಳಗೆ ಆ ವಾಮನ ಮೂರ್ತಿ ಚುಚ್ಚಿದ್ರು. ಚುಚ್ಚಿದ ಕೂಡಲೇ ಒಳಗೇನು ಕೂತಿದ್ರಲ್ಲ ಶುಕ್ರಾಚಾರ್ಯರು, ಅವ್ರ ಕಣ್ಣಿಗೆ ಹೋಗಿ ಚುಚ್ತದು. ಹಂಗಾಗಿ ಮುಂದೆ ಶುಕ್ರಾಚಾರ್ಯರು ಒಂದು ಕಣ್ಣೇನದ ಕುರುಡಾತು. ಆಮೇಲೆ ನೀರು ಬಂತು ಹೊರಗೆ. ಅವ ಬಲಿ ಚಕ್ರವರ್ತಿ ಇದ್ದವ ನೀರು ಬಿಟ್ಟ ನಾ ದಾನ ಕೊಡ್ತೀನಿ ಅಂತಂದ. ಅದು ನೀರು ಬಂದು ದಾನ ಕೊಡೋದು ಆತಲ್ಲ. ಆವಾಗ ಏನಾತಂದ್ರೆ ಶ್ರೀಹರಿ ಇದ್ದಾವ ಏನು ಮಾಡ್ದ ಅಂದ್ರೆ ತನ್ನ ತ್ರಿವಿಕ್ರಮ ರೂಪ ತಗೊಂಡ ಒಂದು ಪಾದವನ್ನು ಇಡೀ ಭೂಮಿಯಲ್ಲಿ ಇಟ್ಬಿಟ್ರ. ಅಂದ್ರೆ ಇಡೀ ಭೂಮಿ ತುಂಬಿ ಹೋತು ಒಂದು ಪಾದದಿಂದ, ಇನ್ನೊಂದು ಪಾದದಿಂದ ಇಡೀ ಆಕಾಶ ತುಂಬಿ ಹೋತು. ಆಗ ಬಲಿ ಚಕ್ರವರ್ತಿಗೆ ಕೇಳಿದ್ರ ಮತ್ತೆ ನಾ ಈ ಮೂರನೇ ಪಾದ ಎಲ್ಲಿಡ್ಲಿ ಅಂಥೇಳಿ. ಆಗ ಬಲಿ ಚಕ್ರವರ್ತಿ ಅಗ್ದಿ ವಿನಯದಿಂದ ಮಂಡಿ ಊರಿ ಕೂತ ತನ್ನ ತಲೆ ತೋರಿಸಿ ನನ್ನ ತಲೆ ಮೇಲೆ ಇಡ್ರಿ ಅಂತಂದು. ಹಂಗನ ಶ್ರೀ ವಿಷ್ಣು ಅಂದ್ರೆ ವಾಮನಿದ್ದಾವ ಏನು ಮಾಡ್ದ ಅಂದ್ರೆ ತನ್ನ ಮೂರನೇ ಪಾದದಿಂದ ಬಲಿ ಚಕ್ರವರ್ತಿಯ ತಲೆ ಮ್ಯಾಲಿಟ್ಟ ಬಲಿ ಚಕ್ರವರ್ತಿಯನ್ನ ಪಾತಾಳಕ್ಕೆ ದೂಕಿದ. ಆಮೇಲೆ ಪಾತಾಳನು ಅಂದ್ರೆ ಆಕಾಶ, ನೆಲ, ಪಾತಾಳ ಎಲ್ಲಾನು ಶ್ರೀ ವಿಷ್ಣುಂದ ಆಗ್ಬಿಡ್ತಲ್ಲ. ಆದ್ರೆ ಅವೇನು ಬಲಿ ಚಕ್ರವರ್ತಿ ಇಷ್ಟು ಒಂದು ಹ್ಞೂ ಅಂದದ್ದನ್ನು ದಾನ ಕೊಟ್ಟದ್ದಕ್ಕೆ ಆ ಶ್ರೀಹರಿಗೆ ಭಯಂಕರ ಸಂತೋಷ ಆತು. ಆಗ ಏನಾತಂದ್ರೆ ಆ ಬಲಿ ಚಕ್ರವರ್ತಿಗೆ ಶ್ರೀಹರಿ ಇದ್ದಾವ ನಿನಗೆ ಏನು ವರ ಬೇಕು ಕೇಳು ಅಂತ ಹೇಳ. ವರ ಕೇಳು ಅಂದ ಕೂಡಲೇ ಬಲಿ ಏನಂದ ಅಂದ್ರೆ ನನ್ನೊಳಗೆ ಏನಂದ್ರೆ ಎಲ್ಲ ರೀತಿ ಭೋಗಗಳು ಭಾಗ್ಯಗಳು ಎಲ್ಲನೂ ಅವ. ಆದ್ರೆ ಏನಂದ್ರೆ ನೀ ಏನು ಮಾಡಂದ್ರ ನೀ ನನ್ನ ಮನಿ ಕಾಯೋ ಸೇವಕನಾಗು, ಅಂದ್ರೆ ನನ್ನ ಮನಿ ದ್ವಾರಪಾಲಕನಾಗು, ನನ್ನ ಮನಿ ಕಾಯವಾಗು, ಬಾಗ್ಲ ಕಾಯವಾಗು ಅಂತಂದ. ವರ ಕೇಳಂದಿದ್ದ ಶ್ರೀಹರಿನ ಹೇಳಿದ್ದಲ್ಲ ಆತಂಥೇಳಿ ಶ್ರೀಹರಿ ಇದ್ದಾವ ಪಾತಾಳಕ್ಕೆ ಹೋಗಿ ಅವನ ಮನಿ ಬಾಗ್ಲ ಕಾಯವಾದ.
ಹಿಂಗ ಬಲಿಗೆ ಶ್ರೀಹರಿ ಇದ್ದಾವ ತನ್ನ ಅವನ ಬಾಗ್ಲ ಕಾಯುವ ಅದ. ಮತ್ತು ಅದಲ್ದನ ಬಲಿಗಂದ, ನೀನು ತ್ರಿಲೋಕದಾಗನ ನಿನಗೆ ಅತಿ ಉತ್ತಮವಾದ ಸ್ಥಾನ ಸಿಗ್ತದ, ನೀನು ಎಲ್ಲ ದೈತ್ಯರ ಮತ್ತು ದಾನವರ ರಾಜನಾಗಿ ಏನಂದ್ರ ಬಲೀಂದ್ರ ಅಂತ ಹೇಳಿ ಹೆಸರುವಾಸಿ ಆಗ್ತೀಯ. ಅಲ್ದನ ನಿನಗ ಭೂಲೋಕದಾಗ ಕಾರ್ತಿಕ ಶುದ್ಧ ಪ್ರತಿಪದೆಯ ದಿವಸ ಜನರು ನಿನ್ನನ್ನೆಲ್ಲರೂ ಪೂಜೆ ಮಾಡ್ತಾರ ಅಂತ ಹೇಳಿದ್ರು. ಹಿಂಗೆಲ್ಲ ಹೇಳಿ ಆ ವಾಮನ ಮೂರ್ತಿ ತನ್ನ ಅವತಾರನ ಕೊನೆಗೊಳಿಸಿದ್ರು. ಮತ್ತು ಆ ಬಲಿಯ ಮನಿ ಕಾಯುವಾಗ ಅದರ ದ್ವಾರಪಾಲಕನಾಗಿ ಪಾತಾಳಕ್ಕೆ ಹೋದ. ಅದೇ ರೀತಿ ಶ್ರೀಹರಿ ಹೇಳ್ದಂಗನ ನಾವು ಸಾಮಾನ್ಯ ಜನರು ಏನು ಮಾಡ್ತೀವಿ ಅಂತಂದ್ರೆ, ಈ ದೀಪಾವಳಿ ಒಳಗೆ ಬಲಿ ಪ್ರತಿಪದ ಏನಿರ್ತದಲ್ರಿ, ಅವತ್ತಿನ ದಿವಸ ಈ ಬಲಿಪಾಡ್ಯ ಆಚರಣೆ ಮಾಡ್ತೀವಿ. ಹಿಂಗೆ ಅವ ಪಾತಾಳಕ್ಕೆ ಮತ್ತು ಸೇವಕನಾಗಿ ಅಂದ್ರೆ ಅವನ ಮನಿ ಕಾಯ್ಲಿಕ್ಕೆ ಹೋಗ್ಬಿಟ್ಟ. ಮುಂದೆ ಶ್ರೀ ಲಕ್ಷ್ಮೀ ದೇವಿಗೆ ಚಿಂತೆ ಆತು. ಆಕೆ ಅದಕ್ಕೆ ಏನು ಮಾಡಿದ್ಲಂದ್ರೆ, ಒಂದು ಸಾಮಾನ್ಯ ಒಂದು ಗೃಹಿಣಿ ಅಂದ್ರೆ ಕೆಲಸ ಮಾಡಾಕಿರ್ತಾಳಲ್ಲ ಸೇವಕಿ, ಅಂತ ವೇಷ ಹಾಕೊಂಡು ಆಕೆ ಏನು ಮಾಡಿದ್ಲಂದ್ರೆ ಬಲಿ ಚಕ್ರವರ್ತಿಯ ಅರಮನೆಗೆ ಹೋಗಿ ಅಲ್ಲೇ ಮನಿ ಒಳಗೆ ಕೆಲಸದಾಕೆ ಆಗಿ ಸೇರ್ಕೊಂಡ್ರು. ಅಲ್ಲೇ ಆ ಬಲಿ ಚಕ್ರವರ್ತಿ ಮನಿಯೊಳಗೆ ಸೇವಕಿಯಾಗಿ ಸೇರ್ಕೊಂಡು ಎಲ್ಲ ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಬಲಿ ಕಡೆಯಿಂದನ, ಅಂದ್ರೆ ಅವೇನು ಬಲಿ ಚಕ್ರವರ್ತಿ ಇದ್ದ ಅವನ ಕಡೆಯಿಂದನ ಅತೀ ಒಳ್ಳೆಯವಳು ಅಂತ ಅನಿಸ್ಕೊಂಡ್ರು. ಅಲ್ದನ ಮುಂದೇನು ಮಾಡಿದ್ಲಂದ್ರೆ, ಒಂದು ದಿವಸ ನಾರಳಿ ಪೂರ್ಣಿಮಾ ದಿವಸ ಆ ಬಲಿ ಚಕ್ರವರ್ತಿಗೆ ಒಂದು ರೇಷ್ಮೆ ದಾರವನ್ನು ಕಟ್ಟಿ ಅವನನ್ನ ತನ್ನ ಅಣ್ಣನಾಗಿ ಮಾಡಿಕೊಟ್ಲು. ಆ ಅಣ್ಣ ಆದ ಅಂದ್ಮ್ಯಾಗ ಅವ ಏನ್ರ ಪ್ರತಿಯಾಗಿ ಕೊಡ್ಬೇಕಲ್ಲ, ಏನ್ ಬೇಕು ಅಂತ ಕೇಳಿದ. ಮೊದ್ಲೇ ಹೇಳಿ ಕೇಳಿ ದಾನ ಮಾಡೋದ್ರಾಗ ಎತ್ತಿದ ಕೈ ಅವ. ಆಗ ಆಕಿ ಏನಂದ್ರ ತನ್ನ ನಿಜ ರೂಪ ತಗೊಂಡು ತಾನು ಲಕ್ಷ್ಮಿ ಅನ್ನೋದನ್ನ ಹೇಳಿ ನನಗ ನನ್ನ ಗಂಡನ್ನ ಹೊಳ್ಳಿಸ್ಕೊಡು ಅಂತಂದ್ರು. ಆಯ್ತು, ಗೊತ್ತಾತವಂಗ ಆತು ಅಂಥೇಳಿ ಶ್ರೀಮನ್ನಾರಾಯಣನನ್ನ ಲಕ್ಷ್ಮಿ ಜೊತೆಗೆ ಕಳಿಸಿಕೊಟ್ಟ. ಲಕ್ಷ್ಮಿ ಮತ್ತು ಶ್ರೀಮನ್ನಾರಾಯಣ ಇಬ್ಬರು ಸೇರಿಸಿ ವೈಕುಂಠಕ್ಕೆ ಹೊಳ್ಳಿ ಬಂದರು. ಹಿಂಗ ಪುರಾಣ ಕಾಲದಿಂದಲೂ ಸಹಿತ ಈ ರಕ್ಷಾಬಂಧನಕ್ಕೆ ಭಯಂಕರವಾದ ಮಹತ್ವ ಅದ. ಈ ರಕ್ಷಾಬಂಧನ ಅನ್ನೋದೇನದಲ್ಲ, ಅದು ಒಂದು ಸಂಸ್ಕೃತ ಶಬ್ದ. ರಕ್ಷೆ ಅಂದ್ರೆ ಏನ್ರಿ? ರಕ್ಷೆ ಅಂದ್ರೆ ಕಾಯೋದು, ಅಂದ್ರೆ ರಕ್ಷಣೆ ಮಾಡೋದು ಅಂತ ಅರ್ಥ. ಬಂಧನ ಅಂದ್ರೆ ಒಂದು ನಿಯಮ ಪ್ರಕಾರ ಇರುವಂಥ ಗಂಟು ಅಂತ. ಅಂದ್ರೆ ರಕ್ಷಣೆ ಮಾಡೋದನ್ನ ನಿಯಮದಿಂದ ಮಾಡಬೇಕು, ಅಂದ್ರೆ ಚಾಚು ತಪ್ಪದೆ ಒಪ್ಕೊಂಡ ಮೇಲೆ ಹಂಗೆ ಮಾಡಬೇಕು ಅನ್ನೋದ್ರ ಇದ್ರ ಅರ್ಥ. ಆದ್ರೆ ಈಗ ನಮ್ಮ ನಿಮ್ಮ ಸಮಾಜದಾಗ ಏನಂದ್ರೆ ಎಲ್ಲ ಸಂಬಂಧಗಳಲ್ಲಿ ಸಹಿತ ಒಬ್ರನ್ನೊಬ್ರು ಕಾಯಬೇಕು, ಒಬ್ರೊಬ್ರು ರಕ್ಷಣೆ ಮಾಡಬೇಕು ಅಂತ ಎಷ್ಟೋ ಕಡೆ ಸಹೋದರ ಸಹೋದರಿಯರು ಒಬ್ರಿಗೊಬ್ರು ಅಲ್ದನೆ ಸಹೋದರಿ ಸಹೋದರಿಯರು ಕೂಡ ಒಬ್ರಿಗೊಬ್ರಿಗೆ ರಕ್ಷೆ ಕಟ್ಟಿ ರಕ್ಷಾಬಂಧನ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾರೆ. ಹಿಂಗೆ ಈ ರಕ್ಷಾಬಂಧನ ಏನದ ನಮ್ಮ ನಡುವಿನ ಸಂಬಂಧವನ್ನು ಅತೀ ಒಳ್ಳೆ ರೀತಿಯಿಂದ ವರ್ಣನೆ ಮಾಡ್ಯಾರ ಮತ್ತು ಆಚರಣೆನೂ ಮಾಡ್ತಾರೆ. ನಾವು ನೀವೆಲ್ಲರೂ ಈ ರಕ್ಷಾಬಂಧನದ ಅರ್ಥವನ್ನು, ಅದರ ಜೊತೆ ಜೊತೆಗೆ ಅದರ ಹಿಂದಿರುವ ಮಹತ್ವವನ್ನು, ಮರ್ಮವನ್ನು ಅರಿತು ನಡ್ಕೊಂಡ್ರೆ ನಮ್ಮೆಲ್ಲರೂ ಜೀವನನೂ ಸುಖಮಯ ಆಗ್ತದೆ. ಮತ್ತು ಈ ಕಥೆಗಾರ್ತಿಗೆ ನಿಮ್ಮೆಲ್ಲರ ಬೆಂಬಲ ಇರಲಿ. ಸಬ್ಸ್ಕ್ರೈಬ್ ಮಾಡಿರಿ, ಪೂರ್ಣ ಕಥೆ ಕೇಳ್ರಿ, ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ ಮತ್ತು ಕತೆ ಹೆಂಗಿತ್ತು ಅಂತ ಕಾಮೆಂಟ್ ಮಾಡಿರಿ. ಅಲ್ದನ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಮತ್ತು ನಾವು ನೀವು ಮುಂದಿನ ಕತೆ ಒಳಗೆ ಭೇಟಿಯಾಗೋಣಂತ. ಧನ್ಯವಾದಗಳು.